Hi all, good morning. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. Welcome to my YouTube channel. ಇದು ನನ್ನ ಮೊದಲನೇ ಯೂಟ್ಯೂಬ್ ಚಾನಲ್ ಆಗಿದೆ ಆ್ಯಂಡ್ ಮೊದಲನೇ ವೀಡಿಯೋ. ಸೊ ಎಲ್ರಿಗೂ ಹೊಸ ವರ್ಷದಲ್ಲಿ ಒಂದೊಂದು ಪರ್ಟಿಕ್ಯುಲರ್ ರೆಸೊಲ್ಯೂಷನ್ಸ್ನ ಇಟ್ಕೊಂಡಿರ್ತೀರ. ಆ್ಯಂಡ್ ನನ್ನ one of the resolution of two thousand twenty five YouTube and Instagram start ಮಾಡಬೇಕು ಅನ್ನೋದು ಆಗಿತ್ತು. ತುಂಬ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. It's been almost eight months. So work ಲೈಫ್ನ balance ಮಾಡ್ಕೊಂಡು ಯಾವ ರೀತಿ ಮಾಡೋದು ಅನ್ನೋ ಯೋಚನೆಯಲ್ಲೇ ಒಂದು ಏಯ್ಟ್ ಮಂತ್ಸ್ ನಾನು ಸ್ಪೆಂಡ್ ಮಾಡಿಬಿಟ್ಟೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಆ ಥರ ಒಂದು ಥಾಟ್ ಇದ್ದರೆ ನೀವು ಕೂಡ ಸ್ಟಾರ್ಟ್ ಮಾಡಿ. It's not too late. ನನ್ನ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ತುಂಬ ಸ್ಪೆಷಲ್ ಆಗೇನಿಲ್ಲ. I am a working woman, so work life, ಮನೆ ಎರಡೂ ಮ್ಯಾನೇಜ್ ಮಾಡಿಕೊಂಡು ನಾನು ನನ್ನ ಡೈಲಿ ಲೈಫ್ ಹೇಗಿರುತ್ತೆ, ಆರ್ ನನಗೇನಾದ್ರೂ ಕೆಲವೊಂದು ಹೊಸ ಹೊಸ ವಿಷಯಗಳಾಗಲಿ, ಕುಕ್ಕಿಂಗ್ ರಿಲೇಟೆಡ್ ವಿಡಿಯೋಸ್, ಈ ಥರದ್ದು ಎಲ್ಲನೂ, ಲೈಕ್ ಎಂಡ್ ಟು ಎಂಡ್ ಪರ್ಟಿಕ್ಯುಲರಾಗಿ ಒಂದು ಅಂತಲ್ಲ, ನನಗೇನೆಲ್ಲ ಬರುತ್ತೆ ಅದು ಎಲ್ಲನೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ, ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನಾನು ಕೂಡ ಯೂಟ್ಯೂಬಲ್ಲೇ ನೋಡಿಕೊಂಡು ತುಂಬ ರೆಸಿಪೀಸ್ನ ಕಲ್ತಿರೋದು. ಅದರಲ್ಲಿ ಒನ್ ಆಫ್ the recipe ನನ್ನ ಹಸ್ಬೆಂಡ್ಗೆ ಇಷ್ಟ ಆಗೋದು ನಾನು ಮಾಡುವಂಥ ಟೊಮ್ಯಾಟೊ ಪಲ್ಯ. ಸೊ ಇವತ್ತು ನಂದು ಡೇ ಆಫ್ ಇದ್ದಿದ್ದರಿಂದ ಟೊಮ್ಯಾಟೊ ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಕೆ ಜಿ ಟೊಮ್ಯಾಟೊ ತೊಗೊಂಡಿದ್ದೀನಿ. ಅದನ್ನು ಫಸ್ಟು ನೀಟಾಗಿ ವಾಶ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ಎರಡು ಮೀಡಿಯಮ್ ಸೈಜ್ ಆನಿಯನ್, ಒಂದು ಮೂರಿಂದ ನಾಲ್ಕು ಸ್ಲಿಟ್ ಮಾಡಿರೋಂಥ ಹಸಿ ಮೆಣಸಿನ್ಕಾಯಿ ತಂದಿದ್ದೀನಿ. ಸೊ ಯೂಶ್ವಲಿ ದೋಸೆ ಬ್ಯಾಟರ್ನ ಮನೇಲಿ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಟೈಮ್ ಇರಲ್ಲ, ಸೊ that ನಾವು ಆಚೆಯಿಂದನೇ ತರೋದು, ಮಾಡೋದು ಕೂಡ ರೇರ್ ಆಗಿನೇ ದೋಸೆ ಇಡ್ಲಿ ಎಲ್ಲ ಮನೆಯಲ್ಲಿ. ಸೊ ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಆಲ್ಮೋಸ್ಟ್ ರೂಮ್ ಟೆಂಪ್ರೇಚರ್ಗೆ ಒಂದು ಥರ್ಟಿ ಮಿನಿಟ್ಸ್ ಹಾಗೆ ಬಿಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನಾನು ಪಲ್ಯ ಮಾಡಲಿಕ್ಕೆ ಒಂದು ಬಾಣಲೆಗೆ hundred grams of cooking oil ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಜೀರಿಗೆ, ಸಾಸಿವೆ ಹಾಗೂ ಸ್ಲಿಟ್ ಮಾಡಿರುವಂಥ ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಇತ್ತಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾನು ತೊಗೊಂಡಿರುವಂಥದ್ದು ಟೂ ಮೀಡಿಯಮ್ ಸೈಜ್ ಆನಿಯನ್, ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಸ್ವಲ್ಪ ಫ್ರೈ ಆದಮೇಲೆ ಉಳಿದಿರುವಂಥ ಟೊಮ್ಯಾಟೊನು ಕೂಡ ಅದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಈ ಪಾತ್ರೆ ಎಲ್ಲ ತೊಳೆಯೋದು ತುಂಬಾ ಅಲರ್ಜೀಸು. ನಾನು ಜಾಸ್ತಿ ಎಲ್ಲ ಸಪ್ರೇಟ್ ಸಪ್ರೇಟ್ ಪಾತ್ರೆಗಳನ್ನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ನಾನು ಏನು ಯೂಸ್ ಮಾಡ್ತಾ ಇರ್ತೀನೋ ಅದನ್ನೇ ಮತ್ತೆ ವಾಶ್ ಮಾಡಿ ಮತ್ತೊಂದು ತೊಗೊಂಡು, ಸೊ ಈ ಥರ ಬೇಗ ಬೇಗ ಕ್ವಿಕ್ಕಾಗಿ ಮಾಡ್ತಾ ಇರ್ತೀನಿ. ಕೊನೆಗೆ ನಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಉಪ್ಪು ಹಾಕ್ಕೋಬೇಕು. ಆದಷ್ಟು ಮನೇಲಿ ಕಲ್ಲುಪ್ಪನ್ನೇ ಬಳಸೋದು, ತುಂಬ ರೇರ್ ಕೇಸಲ್ಲಿ ಪುಡಿ ಉಪ್ಪನ್ನ ಯೂಸ್ ಮಾಡ್ತೀನಿ. ಸೊ ಅದಾದಮೇಲೆ ಈ ದೋಸೆ ಬ್ಯಾಟರ್ನ ಈ ಥರ ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಒಂದು ಟೂ ಟು ತ್ರೀ ಮಿನಿಟ್ಸ್ ತುಂಬ ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಆಲ್ಮೋಸ್ಟ್ ಒಂದು ಮೂರರಿಂದ ನಾಲ್ಕು ನಿಮಿಷ ನಾನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ಆಲ್ಮೋಸ್ಟ್ ನಾನು ಪಲ್ಯನೂ ನಡುವೆ ಚೆಕ್ ಮಾಡ್ಕೋತಾ ಇದ್ದೆ ಹೇಳಿದೆ. ಆಲ್ಮೋಸ್ಟ್ ಇವಾಗ ನೀರೆಲ್ಲ ಬಿಟ್ಕೊಂಡಿದೆ. ಈ ಟೈಮಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಆಫ್ ಬೆಲ್ಲದ ಪುಡಿನ ಹಾಕ್ಕೋತೀನಿ, ಯಾಕಂದರೆ ತುಂಬ ಹುಳಿ ಇರೋದ್ರಿಂದ ಅದು ಟೇಸ್ಟ್ ಬ್ಯಾಲೆನ್ಸ್ ಆಗಲಿಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ನಾನು ಒನ್ ಟೀ ಸ್ಪೂನ್ ಆಫ್ ಮನೇಲಿ ಮಾಡಿರುವಂಥದ್ದು ಇದು ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಯಾವುದಿದೆ ಅದನ್ನು ನೀವು ಮನೇಲಿ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಒನ್ ಟೀ ಸ್ಪೂನ್ ಆಫ್ ಧನಿಯಾ ಪೌಡರ್ ಹಾಕ್ಕೋಬೇಕು. ಇದನ್ನು ಕೂಡ ನಾನು ಮನೇಲೇ ಮಾಡಿರುವಂಥದ್ದು, ಇದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮಗೆ ಸೌತ್ ಇಂಡಿಯನ್ಸ್ಗೆ ತೆಂಗಿನಕಾಯಿ ಇಲ್ಲದೆ ಯಾವ ಅಡುಗೆನೂ ಆಗೋಲ್ಲ, ಸ್ಪೆಷಲಿ ನನಗೆ ಆಗೋದೇ ಇಲ್ಲ. ಸೊ ಇಲ್ಲಿ ಮೀಡಿಯಮ್ ಕಪ್ಪಲ್ಲಿ ಒನ್ ಕಪ್ ಆಫ್ ತೆಂಗಿನ ತುರಿನ ಕೂಡ ಹಾಕ್ಕೊಂಡು ಆಲ್ಮೋಸ್ಟ್ ಇದ್ರ ಕೆಲಸ ಮುಗೀತು. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ತೆಗೆದಿಡ್ತಾ ಇದ್ದೀನಿ. ಆಮೇಲೆ ಇವಾಗ ನಾನು ದೋಸೆ ಮಾಡ್ತಾಯಿದ್ದೀನಿ. ಸೊ ನನಗೆ ದೋಸೆ ತುಂಬ ನೀಟಾಗಿ ಮಾಡೋಕ್ಕೆ ಬರೋಲ್ಲ ಆ್ಯಂಡ್ ಬ್ಯಾಟ್ರ್ ಕೂಡ ಪ್ರಿಪೇರ್ ಮಾಡೋಕ್ಕೆ ಬರೋಲ್ಲ, ಅದಕ್ಕೆ ಯೂಶ್ವಲಿ ಮಾಡಲ್ಲ. ಆಲ್ಮೋಸ್ಟ್ ಆಫ್ ಇರೋದ್ರಿಂದ ಲೇಟಾಗಿ ಎದ್ದಿದ್ದಾಯಿತು. ಸೊ ಬ್ರೇಕ್ಫಾಸ್ಟ್ ಕೂಡ ಪ್ರಿಪೇರ್ ಮಾಡೋಷ್ಟರಲ್ಲಿ ಒನ್ ಓ ಕ್ಲಾಕ್ ಆಗಿತ್ತು. ಸೊ ಇದನ್ನೇನೋ ಸ್ಪೆಷಲಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. At least okay, not bad, ಚೆನ್ನಾಗಿ ಬಂತು. ಸೊ ನನ್ನ ಹಸ್ಬೆಂಡ್ಗೆ ನಾನು ಊಟ ಕೊಡುವಷ್ಟರಲ್ಲಿ ಒನ್ ಓ ಕ್ಲಾಕ್ ಆಗಿತ್ತು. ಸರಿ ಅಂದ್ಬಿಟ್ಟು ತೊಗೊಂಡೋಗಿ ಕೊಟ್ಟೆ. ಅವ್ರು ಆ್ಯಕ್ಚುಲಿ ಬೈತಾಯಿದ್ರು, ಒಂದು ಗಂಟೆಗೆ ತಿಂಡಿ ಕೊಡ್ತಾಯಿದ್ದೆ, ಎಲ್ಲರೂ ಊಟ ಮಾಡ್ತಾಯಿದ್ದಾರೆ ಅಂತ ಕೋಪನೂ ಮಾಡ್ಕೊಂಡಿದ್ರು. ಅವ್ರಿಗೆ ಆಲ್ರೆಡಿ ತುಂಬಾ ಹಸಿವಾಗಿತ್ತು. ಸೊ ಇದಾದ ತಕ್ಷಣ ನಾನು ಫ್ರೆಶಪ್ ಆಗಿ ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ಒನ್ ಥರ್ಟಿ ಆಗಿತ್ತು. ಸೊ ಇದಾಗಿತ್ತು ನಮ್ಮ ಲಂಚ್ ಕಮ್ ಬ್ರೇಕ್ಫಾಸ್ಟ್, ಬ್ರಂಚ್ ಆಯಿತು. ಸೊ ಅದಾದಮೇಲೆ ಒಂದು ದಾಳಿಂಬೆ ಹಣ್ಣನ್ನ ಕಟ್ ಮಾಡ್ತಾಯಿದ್ದೆ, ಹೇಗೆ ಕಟ್ ಮಾಡೋದು ಈಸಿ ವೇಯಲ್ಲಿ ಅಂದ್ಬಿಟ್ಟು ಅದನ್ನು ಕೂಡ ರೆಕಾರ್ಡ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನನಗೆ ಅದು ಕರೆಕ್ಟಾಗಿ ಬರಲಿಲ್ಲ, ನನ್ನ ಹಸ್ಬೆಂಡೇ ಅದನ್ನು ನಂತರ ತೋರಿಸ್ಕೊಟ್ರು. ದಾಳಿಂಬೆ ಅಂತ ಬಂದರೆ ನನ್ನ ಹಸ್ಬೆಂಡ್ಗೆ ದಾಳಿಂಬೆ ಫಾರ್ಮಿಂಗ್ ಮಾಡಬೇಕನ್ನೋದು ತುಂಬಾ ಒಂದು ಡ್ರೀಮ್ ಅಂತ ಇದೆ. ಸೊ ಫೈನಲಿ ದೇವ್ರ ದಯೆಯಿಂದ ನಾವು ಒನ್ ಇಯರ್ ವೆಯ್ಟ್ ಮಾಡಿದ್ವಿ, ಆರ್ಡ್ರ್ ಕೊಟ್ಟಿದ್ವಿ ದಾಳಿಂಬೆ ಗಿಡಗಳಿಗೆ ಅಂದ್ಬಿಟ್ಟು. ಅದು ಕೊನೆಗೂ ರೀಸೆಂಟ್ ಜಸ್ಟ್ ನಮಗೆ ಈ ವಾರದಲ್ಲಿ ಸಿಕ್ಕಿದೆ. ಸೊ ಅದರದ್ದು ಕೂಡ ಫಾರ್ಮಿಂಗ್ ವಿಡಿಯೋಸ್ ನಾನು ಕಮಿಂಗ್ ಡೇಸಲ್ಲಿ ಮಾಡ್ತಾ ಹೋಗ್ತೀನಿ. ನಾವು ಯಾವ ರೀತಿ ಯೂಸ್ ಮಾಡ್ತೀವಿ, ಅದ್ರದ್ದು ಏನೆಲ್ಲ ಪ್ರೋಸೆಸ್ ಇರುತ್ತೆ ಆ್ಯಂಡ್ ಅದಕ್ಕೆ ಫರ್ಟಿಲೈಸರ್ಸ್ ಅದೆಲ್ಲ ಏನು ಯೂಸ್ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೀವು ಆಲ್ರೆಡಿ ಯಾರಾದರೂ ಫಾರ್ಮಿಂಗ್ ಮಾಡಿದರೆ ದಯವಿಟ್ಟು ಸಜೆಷನ್ ಮಾಡಿ ನಮಗೆ, ನಾವು ಕೂಡ ನೋಡಿಕೊಂಡು ಸೊ ನನಗೂ ಹೆಲ್ಪ್ಫುಲ್ ಆಗುತ್ತೆ. ಯಾರಾದರೂ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರಿದ್ದರೆ ನೀವು ಕೂಡ ನೋಡಿ ತಿಳ್ಕೊಬೋದು, ನಿಮಗೂ ಯೂಸ್ಫುಲ್ ಆಗುತ್ತೆ. ಸೊ ನನ್ನ ಹಸ್ಬೆಂಡ್ನ ಒಂದು ಡ್ರೀಮ್, ನನಗಂತೂ ತುಂಬಾ ಖುಷಿಯಾಯಿತು. ಸೊ ಫೈನಲಾಗಿ ಬಂದಿದೆ, ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂತ. ಅದಾದಮೇಲೆ ನನ್ನ ಮನಿ ಪ್ಲ್ಯಾಂಟ್ ತುಂಬಾ ಇಷ್ಟಪಟ್ಟು ತೊಗೊಂಡು ಬಂದಿದ್ದಂಥದ್ದು ಆಲ್ಮೋಸ್ಟ್ ಒನ್ ಇಯರ್ಗೆ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಗಾಳಿ ಎಲ್ಲ ಇರೋದ್ರಿಂದ ಎಲ್ಲ ಕೆಳಗಡೆ ಬಿದ್ದು ಹೋಗ್ಬಿಟ್ಟಿತ್ತು. ಸೊ.
ಈ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಹುಡುಗರಾಗಿರಲಿ ಹುಡುಗಿರಾಗಿರಲಿ, ಯಾರೆಲ್ಲ ಏನೋ ಆಲ್ರೆಡಿ ಸಕ್ಸಸ್ ನೋಡಿದ್ದೀರಾ, ಯಾರೆಲ್ಲ ಇನ್ನೂ ಸೈಕಲ್ ಹೊಡಿತಾ ಇದ್ದೀರಾ, ನಿಮಗೆಲ್ರಿಗೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀರಿಗೆ ಇಳಿದ ಮೇಲೆ ಅದ್ರ ಆಳ ತಿಳ್ಕೊಳ್ಳೋದು ಲೈಕ್ ಗೊತ್ತಾಗೋದು ಅಂತ ಹೇಳ್ತಾರಲ್ಲ, ಅದೇ ರೀತಿ ನಾನು ಒಂದು ಟೂ ತ್ರೀ ವಿಡಿಯೋಸ್ ಮಾಡ್ತಾ ಸ್ಟಾರ್ಟ್ ಮಾಡಿದ ಮೇಲೇ ದಟ್ ನನಗೆ ಗೊತ್ತಾಯಿತು ಎಷ್ಟು ಕಷ್ಟ ಇದೆ ಅಂತ. ಜಸ್ಟ್ ನಾವು ಯಾವುದೋ ಒಂದು ತಮ್ನೇಲ್ ಚೆನ್ನಾಗಿಲ್ಲ, ಇಂಟ್ರೆಸ್ಟಿಂಗ್ ಆಗಿಲ್ಲ ಅಂದರೆ ಸ್ಕ್ರೋಲ್ ಅಪ್ ಮಾಡ್ತೀವಿ, ಅದನ್ನು ಓಪನ್ ಮಾಡಿ ಕೂಡ ನೋಡಲ್ಲ. ಬಟ್ ಅದ್ರ ಹಿಂದೆ ಎಷ್ಟು ಎಫರ್ಟ್ ಇರುತ್ತೆ ಅಂತ ನನಗೆ ಇವಾಗ ಅರ್ಥ ಆಗ್ತಾ ಇದೆ. ತುಂಬಾ ಕಷ್ಟ ಇದೆ ಗೈಸ್. ನೀವು ಯಾರೆಲ್ಲ ಆಲ್ರೆಡಿ ಮಾಡ್ತಾ ಇದ್ದೀರಾ, you people are really great. ತಲೆನೇ ಕೆಡಿಸ್ಕೋಬೇಡಿ. ರಾತ್ರೋರಾತ್ರಿ ಸಿಗುವಂಥ ಸಕ್ಸಸ್, ಫೇಮ್, ಸ್ಟಾರ್ಡಮ್ ಯಾವುದೂ ಉಳಿಯೋದಿಲ್ಲ. ಇವಾಗ ಆಲ್ರೆಡಿ ಯಾರೆಲ್ಲ ಸಕ್ಸಸ್ ಆಗಿದ್ದಾರೆ ಅವ್ರು ತುಂಬಾ ಸೈಕಲ್ ಹೊಡೆದಿರ್ತಾರೆ, ಆಲ್ಮೋಸ್ಟ್ ಅವ್ರಿಗೂ ತುಂಬಾ ಎಫರ್ಟ್ಸ್ ಇರುತ್ತೆ, ಅದು ನಮಗೆ ಕಾಣಿಸಿರಲ್ಲ ಅಷ್ಟೇ. ಸೊ ನಮಗೆ ಮಿಡ್ಲ್ ಕ್ಲಾಸ್ ಅವ್ರಿಗೆ ಕಷ್ಟನ ಆಗಲಿ ಸುಖನಾಗಲಿ ಯಾವ ರೀತಿ ನಿಭಾಯಿಸ್ಕೊಂಡು ಹೋಗೋದು ಅಂತ ಗೊತ್ತಿರುತ್ತೆ. ಸೊ ತುಂಬ ಬೇಗ ಫೇಮ್ ಸಿಕ್ಕಿದ್ರೂ ಅದನ್ನು ಹ್ಯಾಂಡಲ್ ಮಾಡ್ಲಿಕ್ಕೆ ನಮಗೆ ಡೈಜೆಷನ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಆ ಥರ ಸಕ್ಸಸ್ ಸಿಕ್ಕಿದ್ರೆ. ಸೊ ಸ್ಲೋ ಆಗಿ ಸಿಕ್ಕಿದ್ರೂ ಸ್ಟಡಿಯಾಗಿ ನಮ್ಮ ಜೊತೆ ಇರುತ್ತೆ. ಸೊ ನೀವು ಯಾರೆಲ್ಲ ಆಲ್ರೆಡಿ ಮಾಡ್ತಾಯಿದ್ದೀರಾ, ಅತ್ತೆ ಮಾವ ಮಕ್ಕಳು ಮತ್ತೊಂದು ಮನೆ ಎಲ್ಲ ನೋಡ್ಕೊಂಡು ಮಾಡ್ತಾಯಿರ್ತೀರ ಕೆಲವೊಬ್ಬರು ಹೆಣ್ಮಕ್ಳು, ನಿಜವಾಗ್ಲೂ ಗ್ರೇಟ್. ನಿಮ್ಮ ಪ್ರಯತ್ನ ಬಿಡಬೇಡಿ, ಕಂಟಿನ್ಯೂ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾರಿಗೂ ಯಾವುದೂ ಈಸಿಯಾಗಿ ಸಿಕ್ಕಿರೋದಿಲ್ಲ. ಸೊ ನೋಡೋದಕ್ಕೆ ಮಾತ್ರ ಅದು ಏನು ಹೇಳ್ತಾರೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳ್ತಾರಲ್ಲ, ಆ ರೀತಿ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಸುಂದರವಾಗಿ ಕಾಣಿಸ್ತಾ ಇರುತ್ತೆ. ಸೊ ಅದನ್ನು ಪಡ್ಕೊಳ್ಳಿಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನನ್ನ ಈ ಒಂದು ಮನಿ ಪ್ಲ್ಯಾಂಟದೆಲ್ಲನೂ ನೀಟಾಗಿ ಆರ್ಡ್ರ್ ವೈಸ್ ಅದನ್ನು ಮತ್ತೆ ಸೆಲೋ ಟೇಪೆಲ್ಲ ಹಾಕಿಬಿಟ್ಟು ನೀಟಾಗಿ ಇದು ಮಾಡಿಬಿಟ್ಟೆ. ಅದಾದಮೇಲೆ ಕಿಚನ್ ವಿಂಡೋಸ್ ತುಂಬಾ ಗಲೀಜಾಗಿತ್ತು. See one one to two months ಆಗಿತ್ತು ಕ್ಲೀನ್ ಮಾಡೋಕ್ಕಾಗ್ದೇ. ಸೊ ಈ ಪಾತ್ರೆಗಳು, ಸ್ಟವ್ ಎಲ್ಲನೂ ತುಂಬ ಕೆಲಸ ಇತ್ತು. ಯೂಶ್ವಲಿ ಕೆಲ್ಸಕ್ಕೆ ಹೋಗುವಾಗ ಅನಿಸ್ತಾ ಇರುತ್ತೆ, ಒಂದಿನ ರಜಾ ಸಿಕ್ಕಿದ್ರೆ ಸಾಕಪ್ಪ ಮನೇಲಿ ನೆಮ್ಮದಿಯಾಗಿರ್ಬೋದು ಅಂತ. ಬಟ್ ಫ್ಯಾಕ್ಟ್ ಏನು ಅಂದರೆ, ಮನೇಲಿರೋದಕ್ಕಿಂತ ಕೆಲ್ಸಕ್ಕೆ ಹೋದರೆ ಎಷ್ಟು ಆರಾಮಾಗಿರ್ತೀವಿ. ಮನೇಲಿದ್ದರೆ ಮಾರ್ನಿಂಗ್ ಟು ಈವ್ನಿಂಗ್ ನಮಗೆ ಮನೆ ಕೆಲಸಗಳೇ ಆಗೋಗ್ಬಿಡುತ್ತೆ. ಸೊ ಇದೆಲ್ಲ ಆಗೋಷ್ಟರಲ್ಲಿ ಸಂಜೆ ಸೆವೆನ್ ಓ ಕ್ಲಾಕ್. ನಾನು ಅಂದ್ಕೊಂಡೆ ಎಗ್ ಮಂಚೂರಿಯನ್ ಮಾಡೋಣ ಅಂದ್ಬಿಟ್ಟು. ಸೊ ನಾನು ಕೂಡ ಈ ರೆಸಿಪಿನ ಯೂಟ್ಯೂಬಲ್ಲಿ ಜಸ್ಟ್ ನೋಡಿ ಟ್ರೈ ಮಾಡ್ತಾ ಇರೋದು. ಇದಕ್ಕೆ ನಾನು ಐದು ಮೊಟ್ಟೆ ತೊಗೊಂಡಿದ್ದೀನಿ. ಐದು ಮೊಟ್ಟೆನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ಕೋತಾ ಇದ್ದೀನಿ. ಸೊ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಕೆಳಗಡೆ ಒಂದು ಕಪ್ ಇಟ್ಟಿದ್ದೀನಿ ಮಧ್ಯದಲ್ಲಿ, ಮೇಲ್ಗಡೆ ನಾನು ಈ ಥರ ಎಗ್ ಆ್ಯಂಡ್ ವೈಟ್ ಆ್ಯಂಡ್ ಯೋಕ್ನ ಮಿಕ್ಸ್ ಮಾಡ್ಕೊಂಡಿರೋದನ್ನು ಚಿಕ್ಕ ಪಾತ್ರೆಲಿಟ್ಟು ಸ್ಟೀಮ್ ಮಾಡ್ತಾಯಿದ್ದೀನಿ. ಸೊ ಇದು ಸ್ಟೀಮಲ್ಲೇ ಬೇಯಬೇಕು. ಸೊ ಫ್ಲೇಮ್ನ ಮೀಡಿಯಮ್ ಫ್ಲೇಮ್ಗಿಟ್ಟು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೋಡಿ, ಆಲ್ಮೋಸ್ಟ್ ಕುಕ್ ಆಗಿರುತ್ತೆ.
ಸೊ ಇದಿನ್ನೂ ಕುಕ್ ಆಗಿರಲಿಲ್ಲ, ಯೆಲ್ಲೋ ಕಲರ್ ಯೋಕೆಲ್ಲ ಹಾಗೆ ಕಾಣಿಸ್ತಾ ಇತ್ತು. ಸೊ ಅದನ್ನು ಮತ್ತೆ ಕವರ್ ಮಾಡಿ ನಾನು ಕುಕ್ ಮಾಡಿಕೊಂಡೆ. ಆ್ಯಂಡ್ ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಮಿನಿಟ್ಸ್ ಗ್ಯಾಪಲ್ಲಿ ತುಂಬ ಚೆನ್ನಾಗಿ ಕುಕ್ ಆಗಿತ್ತು. ಸೊ ನೋಡಿ, ಮೇಲ್ಗಡೆ ಪೆಪ್ಪರೆಲ್ಲ ಅದೇ ರೀತಿ ಹಾಗೆ ಕಾಣಿಸ್ತಾ ಇದೆ. ಸೊ ಇದು ತೆಗೆದಾಗ ಒಂದು ರೀತಿ ಓವನಲ್ಲೆಲ್ಲ ಇಟ್ಬಿಟ್ಟು ಬೇಕ್ ಮಾಡಿರ್ತಾರಲ್ಲ ಕೇಕ್, ಆ ಥರ ಅನಿಸ್ತಾ ಇತ್ತು ನನಗೆ. ತುಂಬಾ ಸಖತ್ತಾಗಿ ಬಂದಿತ್ತು. ಇದನ್ನು ಈ ರೀತಿ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು, ತುಂಬ ಚಿಕ್ಕದಾಗಿ ಬೇಡ. ನಿಮಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೆ ಆ ಥರ ಪೀಸಲ್ಲಿ ನೀವು ಕಟ್ ಮಾಡ್ಕೋಬೋದು. ಆ್ಯಂಡ್ ತುಂಬಾ ಬಿಸಿ ಇತ್ತು. ಸೊ ನಾವು ಹೆಣ್ಮಕ್ಳು ಸ್ಪೆಷಲಿ ಮದುವೆಗೆ ಮುಂಚೆ ಎಲ್ಲ ಇದ್ದಾಗ ಅಮ್ಮನ ಹತ್ರ ತುಂಬಾ ಜೋರು ಮಾಡ್ತಾಯಿರ್ತೀವಿ ಬಿಸಿ ಎಲ್ಲ ಕೊಟ್ಟರೆ ಊಟನ. ಆ್ಯಂಡ್ ಇವಾಗ ಗೊತ್ತಾಗುತ್ತೆ, ಪ್ರತಿ ಸರಿ ಕೈ ಸುಟ್ಕೊಂಡಾಗಲೂ ನನಗೆ ಅಮ್ಮ ನೆನಪಾಗ್ತಾ ಇರ್ತಾರೆ. ಸೊ ಪನ್ನೀರ್ ಥರ ತುಂಬ ಸಾಫ್ಟಾಗಿ ಬಂದಿದೆ, ನೀವೇ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ಸೊ ಇದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಕಾರ್ನ್ಫ್ಲೋರ್, ನಾನಿಲ್ಲಿ ಸ್ಪರ್ಶ್ ಅವ್ರದ್ದು ಕಾರ್ನ್ಫ್ಲೋರ್ ಯೂಸ್ ಮಾಡ್ಕೋತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. And it's not a promotion video guys. So ನಾನಿಲ್ಲಿ three table spoon of cornflour ತೊಗೋತಾ ಇದ್ದೀನಿ. ಸೊ ಕಾರ್ನ್ಫ್ಲೋರ್ನ ಇನ್ನೂ ಜಾಸ್ತಿ ಹಾಕ್ಕೊಂಡಿದ್ರು, ಬಟ್ ನನಗೆ ನಾನು ತೊಗೊಂಡಿರೋ ಈ ಕ್ವಾಂಟಿಟಿಗೆ ಇದು ಸಾಕು ಅಂತ ಹೇಳಿ ಅನಿಸ್ಬಿಟ್ಟು ಸೊ ಮೂರು tea spoon of cornflour and ಎರಡು ಟೀ ಸ್ಪೂನ್ ಆಫ್ ಮೈದಾ ಹಾಕೋತಾ ಇದ್ದೀನಿ. ಮೈದಾ ತುಂಬ ರೇರ್ ಯೂಸ್ ಮಾಡೋದು ನಾವು ಮನೆಯಲ್ಲಿ. ಸೊ ಇದಕ್ಕೆ ಮೈದಾ ಕೂಡ ಯೂಸ್ ಮಾಡ್ಕೊಂಡಿದ್ರು ನಾನು ನೋಡಿದ ವಿಡಿಯೋದಲ್ಲಿ. ಸೊ that ಇದಕ್ಕೆ ಟೂ ಟೀ ಸ್ಪೂನ್ ಆಫ್ ಮೈದಾ, ಹಾಗೆಯೇ ಕಡಲೆ ಹಿಟ್ಟು ಹೆಲ್ತ್ಗೂ ಬೆನಿಫಿಷಿಯಲ್ ಆಗಿರೋದ್ರಿಂದ ನಾನು ಒನ್ ಆ್ಯಂಡ್ ಹಾಫ್ ಸ್ಪೂನ್ ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. So one and half spoon ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಇದಕ್ಕೆ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡ್ಕೋತೀನಿ. ಸೊ ನಾನು ಶುಂಠಿ ಬೆಳ್ಳುಳ್ಳಿ ಎಲ್ಲ ಮನೇಲಿ ಎಕ್ಸ್ಟ್ರಾ ಜಾಸ್ತಿ ಎಲ್ಲ ಇದ್ದಾಗ ಅದನ್ನು ಮಿಕ್ಸರ್ ಮಾಡಿಟ್ಕೊಂಡು ಫ್ರೆಶ್ಶಾಗಿ ಈ ಥರ ಒಂದು ಪುಟಾಣಿ ಗ್ಲಾಸ್ ಜಾರಲ್ಲಿ ಇಟ್ಕೊಂಡಿದ್ದೀನಿ. ಇದು ಡಿಮಾರ್ಟಿಂದ ತೊಗೊಂಡು ಬಂದಿದ್ದು ನಾನು, ಇದಕ್ಕೋಸ್ಕರನೇ ಪರ್ಟಿಕ್ಯುಲರಾಗಿ ತೊಗೊಂಡು ಬಂದಿದ್ದೆ. ಸೊ ಈ ಥರ ನಾವು ಸಪ್ರೇಟಾಗಿ ನಾವು ಹೊಸ ಏನು ಹೇಳ್ತಾರೆ ಹಸಿದನ್ನೇ ತಗೊಂಡು ನಾವು ಇದು ಮಾಡಿದಾಗ ತಿಂಡಿಗೆಲ್ಲ ಹಾಕಿದಾಗ್ಲೂ ಒಂದು ರೀತಿ ಫ್ರೆಶ್ ಫೀಲ್ ಕೊಡುತ್ತೆ. ಆ್ಯಂಡ್ ಇದು ಫ್ರೀಝರಲ್ಲಿ ಇಟ್ಕೊಂಡ್ರೆ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಆ್ಯಂಡ್ ಅಗೇನ್ ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆಯೇ ಒಂದು half tea spoon of pepper ಪೌಡ್ರನ್ನ add ಮಾಡ್ಕೋತೀವಿ ಮತ್ತೆ. ಸೊ ಉಪ್ಪು ಎಲ್ಲ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನಾವು ಅಗೇನ್ ಇದನ್ನು ಬೇಕಂದರೆ ಉಪ್ಪನ್ನ ಹಾಕ್ಕೋಬೋದು. ಸೊ ಜಾಸ್ತಿ ಆದರೆ ಕಷ್ಟ ಆಗುತ್ತೆ. ಸೊ ಆಲ್ಮೋಸ್ಟ್ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಾಕ್ಕೋಬೋದು, ಎಷ್ಟು ಕ್ವಾಂಟಿಟೀಲಿ ಮಾಡ್ತಾಯಿದ್ದೀರಾ ಅಂತ. ಸೊ ಬೇಸ್ಡ್ ಆನ್ that ಅದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಹೇಳ್ದಾಗೆ half tea spoon of pepper ಪೌಡ್ರನ್ನ add ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಜಸ್ಟ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ಹಿಟ್ಟಲ್ಲಿ ಗಂಟಿರುತ್ತೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ನೀಟಾಗಿ ಎಲ್ಲದಕ್ಕೂ ಮಿಕ್ಸ್ ಆಗೋದಿಲ್ಲ. ಸೊ ಮೊದಲು ನಾನು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಅದಾದಮೇಲೆ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಕೈಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಸೊ ಕೈಲಿ ಈ ಥರ ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತೆಳು ಮಾಡ್ಕೋಬಾರ್ದು, ಆಲ್ಮೋಸ್ಟ್ ಕನ್ಸಿಸ್ಟೆನ್ಸಿ ಥಿಕ್ಕಾಗಿರಲಿ. ಯಾಕಂದರೆ ಅದಕ್ಕೆ ಎಗ್ಗಿಗೆ ನೀಟಾಗಿ ಅದು ಹಿಡ್ಕೋಬೇಕು ಅಂದರೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಚೆನ್ನಾಗಿರಬೇಕು. ತುಂಬ ತೆಳು ಇದ್ದರೆ ಅದು ಮತ್ತೆ ಚೆನ್ನಾಗಿ ಬರ್ಲ್ ಬರೋದಿಲ್ಲ.
ಎಗ್ದು ಏನು ಯೋಕ್ಸ್ ಇದೆ ಅದನ್ನೆಲ್ಲನೂ ನಾವು ಇವಾಗ ಮಿಕ್ಸ್ ಮಾಡಿದಾಗ ಸ್ಲೈಸಸ್ನ ಅದು ನೀಟಾಗಿ ಸ್ವಲ್ಪ ತಿಕ್ಕಾಗಿದ್ದರೆ ಅದಕ್ಕೆ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಸೊ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ನಂತರ ಇದನ್ನು ನಾನು ಫ್ರೈ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಮ್ಯಾರಿನೇಟ್ ಎಲ್ಲ ಮಾಡೋದಕ್ಕೆ ಸಪ್ರೇಟಾಗೆಲ್ಲ ಇನ್ನೇನು ನಾವು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಇಡೋದು ಬೇಡ, ಒಂದು ಫೈವ್ ಮಿನಿಟ್ಸ್ ಅದನ್ನು ಇಟ್ಟರೆ ಸಾಕಾಗುತ್ತೆ. ಅದಾದಮೇಲೆ ಈ ಥರ ಒಂದು ಬಾಣಲೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ಸಿ ಈ ಥರ ನಮಗೆ ಬರುತ್ತೆ ಎಗ್ ಯೋಕ್ಸು. ಆಲ್ಮೋಸ್ಟ್ ತುಂಬ ಸೈಜು ನಾನು ಅಂದ್ಕೊಂಡಿದ್ದಕ್ಕಿಂತನೂ ಚೆನ್ನಾಗೇ ಬಂತು. ಇದಕ್ಕೆ ಯಾವುದೇ ಬೇಕಿಂಗ್ ಸೋಡಾ ಎಲ್ಲ ಆ್ಯಡ್ ಮಾಡ್ಕೋತಾ ಇಲ್ಲ. ಫ್ರೈ ಆದಮೇಲೆ ಅದನ್ನು ಸಪ್ರೇಟ್ ಮಾಡಿಕೊಂಡು ನೆಕ್ಸ್ಟ್ ಅದೇ ಬಾಣಲೆಗೆ ಎಷ್ಟು ಬೇಕೋ ಅಷ್ಟು ನಮಗೆ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಹಸಿಯಾಗಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಇದು ಗ್ರೇಟ್ ಮಾಡಿರೋವಂಥದ್ದು ಒಂದು ಟೀ ಸ್ಪೂನ್ ಇದೆ ಎರಡೂ. ಸೊ ಇದನ್ನು ಹಾಕ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಇದಕ್ಕೆ ಒಂದು ಎರಡರಿಂದ ಮೂರು ಹಸಿ ಮೆಣಸಿನ್ಕಾಯಿನ ತೊಗೊಂಡು ಅದನ್ನು ಕೂಡ ಮಿಕ್ಸರ್ ಮಾಡಿ ಗ್ರೈಂಡ್ ಮಾಡ್ಕೊಂಡಿರೋದನ್ನು ಇಲ್ಲಿ ಹಾಕಿಬಿಟ್ಟು ಅದನ್ನು ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಮೀಡಿಯಮ್ ಸೈಜ್ ಆನಿಯನ್ನ ನಾನು ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಿದ್ದೆ, ಅದನ್ನು ಹಾಕ್ಕೊಂಡು ಪೀಸ್ ಮಾಡ್ಕೊಂಡಿರೋದನ್ನು ಫ್ರೈ ಮಾಡಿದ್ದೀನಿ. ಅದಾದಮೇಲೆ ಇದು ನಾನು ತೊಗೊಂಡಿದ್ದು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು I mean ಮಿಕ್ಸರಲ್ಲಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಆಮೇಲೆ ಇದಕ್ಕೆ ಹಾಕಿ ಆ ಖಾರದ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಆನಿಯನ್ ಮತ್ತು ಚಿಕ್ಕದೊಂದು ಕ್ಯಾಪ್ಸಿಕಮ್ನ ಈ ಥರ ನಾನು ದೊಡ್ಡ ದೊಡ್ಡದಾಗಿ ಪೀಸ್ ಥರ ಕಟ್ ಮಾಡ್ಕೊಂಡಿದ್ದೆ. ಸೊ ಅದು ನಮಗೆ ರೆಸ್ಟೋರೆಂಟ್ ಫೀಲ್ ಕೊಡುತ್ತೆ ಅಂತ. ಸೊ ಇದನ್ನು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದಾದಮೇಲೆ one teaspoon of tomato ketchup, red chilli, ಹಾಗೆಯೇ one teaspoon of soya sauce. ಇದು ಆ್ಯಕ್ಚುಲಿ ರೀಸೆಂಟಾಗಿ ನನ್ನ ಹಸ್ಬೆಂಡು ಇದ್ರದ್ದು ಯಾವ ರೀತಿ ಮಯೋನೈಸ್ ಎಲ್ಲ ಮಾಡ್ತಾರೆ ಅಂದ್ಬಿಟ್ಟು ತೋರಿಸಿದ್ರು. ಅದು ನೋಡಿದಾಗಿಂದ ತುಂಬಾ ಲೈಕ್ ಇನ್ಕನ್ವೀನಿಯನ್ಸ್ ಅನಿಸುತ್ತೆ, ಹೇಗಪ್ಪ ಇದನ್ನು ಯೂಸ್ ಮಾಡೋದು, ಈ ಥರ ಎಲ್ಲ ಪ್ರಿಪೇರ್ ಮಾಡ್ತಾರಾ ಅಂತ. ಸೊ ಆದಷ್ಟು ಮನೆಯಲ್ಲೇ ಯೂಸ್ ಮಾಡ್ಕೊ ಟೈಮ್ ಇದ್ದರೆ ನಿಮಗೆ ಮನೇಲಿ ನ್ಯಾಚುರಲಾಗಿ ಮಾಡಿಕೊಂಡು ಯೂಸ್ ಮಾಡೋದು ಕೂಡ ತುಂಬಾ ಬೆನಿಫಿಷಿಯಲ್ ಆಗಿರುತ್ತೆ. ಸೊ ಕೊನೆಗೆ ನಾನು ಫ್ರೈ ಮಾಡಿರುವಂಥ ಅಷ್ಟು ನಾನು ಎಗ್ ಸ್ಲೈಸಸ್ನ ಇದ್ರೊಳಗಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಸೊ ಈಗ ನೀವು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಸೊ ಯಾಕಂದರೆ ಉಪ್ಪು ಖಾರ ಇದೆಲ್ಲ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗಾರ್ನಿಷ್ ಮಾಡಿದ್ರೆ ರೆಡಿ ನಮ್ಮ egg Manchurian dry. Actually gravy ಥರ ಮಾಡಬೇಕು ಅಂತ ಅಂದ್ಕೊಂಡೆ, then ನಾನು ಸಾಸಸ್ ಎಲ್ಲ ಕಡಿಮೆ ಹಾಕಿದ್ರಿಂದ ಇದು ಡ್ರೈ ಆಯಿತು. ಬಟ್ ಸ್ಟಿಲ್ ನೋ ಪ್ರಾಬ್ಲಮ್, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿಕೊಂಡು ಮಿಸ್ ಮಾಡದೆ ನೋಡಿ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಯೂಶ್ವಲಿ ಮಕ್ಕಳು ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ಲ, ಆ ಥರ ಮನೆಗಳಲ್ಲಿ ಅಂತೂ ಡೆಫಿನೆಟ್ಲಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದಾಗಿತ್ತು ನನ್ನ ಡೇ ಆಫ್ನ ವಿಡಿಯೋ. ಸೊ ಇದಾಗಿತ್ತು ನನ್ನ ದಿನಚರಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care.